ಈ ಮನೆಯವ್ರು ಯಾರ್ರಿ?
ಫೋನ್ ಮಾಡಿ ಬರಕ್ ಹೇಳ್ರಿ ಅವ್ರಿಗೆ. ಮಂಗ್ಯಾನ ಯಾಕೆ ಸಾಕ್ಯಾರ ಇದು?
ಅದ ಒಬ್ಬನ ಬಿಟ್ಟು ಹೋಗಿದ್ರಿ, ನಾವು ತೊಗೊಂಬಂದ.
ಎಷ್ಟು ದಿನ ಆತ್ರಿ ಸಾಕ್ರಿ?
ಎರಡು ವರ್ಷ ಆತ್ರಿ.
ಸಾಕ್ಬಾರ್ದ್ರಿ ಮಂಗ.
ಹೌದ್ರಿ, ನಮ್ಗೆ ಗೊತ್ತಿಲ್ಲ ರೀ. ಅವ್ರು ಯಾರು ಈಗ ರೊಕ್ಕ ಬಡಿತಾರ, ಹೊಡ್ಯಾಕತ್ರಿ ಮಂದಿ ಅದಕ್ಕೆ.
ಇಲ್ಲಮ್ಮ, ನಾವೆಲ್ಲ ಫಾರೆಸ್ಟ್ ಇಲಾಖೆ
ಫಾರೆಸ್ಟ್ ಆಫೀಸ್ ಇದೆ.
ಹಂಗೆಲ್ಲ ಸಾಕ್ಬಾರ್ದ. ಕಡಿಯೋದು ಮಾಡ್ಕೊಂಡಾರ.
ಕಲ್ಕುರಿಯ ರೂಢ ಐತಿ.
ವಿಡಿಯೋ ಮಾಡ್ರಿ ನಾ ಚಲೋ ಅದಂದ.
ಎಲ್ಲೈತೆ?
ಇದು ಆಮ್ಯಾಗ ಲಾಸ್ಟ್ ಮಟ ನೋಡಿ ಅಂದ ಇದು ಮತ್ತೆ.
ಇದೇನ್ರಿ ಕಾಡ್ನೆಲ್ಲಿಕಾಯಿ?
ಆಮ್ಯಾಗ ಅಂಕಲ್ ಐತಿ ಫೋನ್ ಹಿಡಿದು. ಈ ಮನೆಯವ್ರು ಯಾರ್ರಿ?
ಫೋನ್ ಮಾಡಿ ಬರಕ್ ಹೇಳ್ರಿ ಅವ್ರಿಗೆ. ಮಂಗ್ಯಾನ ಯಾಕೆ ಸಾಕ್ಯಾರ ಇದು?
ಅದ ಒಬ್ಬರು ಬಿಟ್ಟು ಹೋಗಿದ್ರಿ, ನಾವು ತೊಗೊಂಬಂದ.
ಎಷ್ಟು ದಿನ ಆತ್ರಿ ಸಾಕ್ರಿ?
ಎರಡು ವರ್ಷ ಆತ್ರಿ.
ಸಾಕ್ಬಾರ್ದ್ರಿ ಮಂಗ.
ಹೌದ್ರಿ, ನಮ್ಗೆ ಗೊತ್ತಿಲ್ಲ ರೀ. ಅವ್ರು ಯಾರು ಈಗ ರೊಕ್ಕ ಬಡಿತಾರ, ಹೊಡ್ಯಾಕತ್ರಿ ಮಂದಿ ಅದಕ್ಕೆ.
ಇಲ್ಲಮ್ಮ, ನಾವೆಲ್ಲ ಫಾರೆಸ್ಟ್ ಇಲಾಖೆ
ಕಲ್ಕುರಿಯ ರೂಢ ಐತಿ.
ಹೆಣ್ಮಕ್ಳು.
ಯಾರು ಒಯ್ದು ಬಿಟ್ಟು ಬಂದೀವ್ರಿ, ಮತ್ತೆ ಸಾಕು ಬಂತ್ರಿ. ಅದು ಮರಿ ಇದ್ದಾಗ ಬಿಟ್ಟು ಹೋಗಿದ್ರಿ ಅದನ್ನ ನಾಯಿ ಕಡಿಯಾಕ.
ಕೆಂಟೋರ್ ಅಂತ ಪೆಟೆ ಪೆಂಟಗಿರಿ ಗಂಟೆ ಕುಂತಾನೆ.
ಹ್ಮ್
ಗಂಟದ ಹೊಂಟ್ರ.
ಇಲ್ಲಿ ಬಿಟ್ಟು ಹೋಗಿದ್ರಿ ಅದನ್ನ ಯಾರ.
ಅಲ್ಲ, ಇರ್ಲಮ್ಮ, ಇರ್ಲಿ, ಗೊತ್ತಿಲ್ಲ ಅಂದ್ರೆ ಬರ್ತೀರಿ. ಇನ್ನೊಂದು ಇನ್ನೊಂದ್ಸರಿ ಇಂಥವು ಪ್ರಾಣಿ ಯಾವ ಇದು ಮಾಡ್ತಾರೆ.
ಜಾಗ ಬಿಡ್ರಿ, ಕಾಣಂಗ್ ಬಿಡ್ರಿ ಸೈಡ್
ನಮ್ಮ ಇಲಾಖೆ ತಗೊಂಡು ಹೋಗ್ತೇವೆ.
ಹಾ, ತಗೊಂಡು ಹಾ.
ತಗೊಂಡೋಗಿ ಅಲ್ಲಿ ಬಿಂಕದ.
ತುಂಟತನ ಮಾಡ್ತೈತೆ ಒಟ್ಟ.
ಇಲ್ಲ ಸರ, ನಾವು ರೀ
ಗಣೇಶ್ ಅವರ ಸ್ವಲ್ಪ ಸೈಡ್ ಸರಿ ಸರ್.
ಬಿಟ್ಟು ಬಂದಿದ್ದೀವಿ ರೀ.
ಹಾಂ ರೀ,
ಮತ್ ನಾಯಿ ಓಡಾಡ್ ಕಡ್ಯಾಕತ್ತವ್ರಿ, ಮತ್ ಜೀವ ತಡಿಲಿಲ್ಲ.
ಹೋಯ್ತು ಈಗ ನಾವು ಫಾರೆಸ್ಟ್ ಆಫೀಸರು ಅದಾರ.
ಅದು ಒಯ್ದು ಜೋಪಾನ ಅದಕ್ಕ.
ಜೋಪಾನ ಅಂದ್ರೆ ಜಂಗಲಿಗೆ ಬಿಟ್ಬಿಡ್ತೀವಿ. ಅಂದ್ರೆ ಅವು ಜಂಗಲ್ದಾಗ ಅಡ್ಡಾಡೋ ಪ್ರಾಣಿ ಅವ, ಅವಕ್ಕೆ ಹೊಂದ್ಕೊಂಡು ಹೋಗ್ತಾವ.
ಈಗ ತಗೊಂಡು ಹೋಗುವಾಗ್ರಿ
ಆಮ
ನಾವು ಮತ್ ಬ್ಯಾರೆದವ್ರಿಗೆ ಕೇಳಿದೀವ್ರಿ, ಅವರು ಒಯ್ತೇನಂದ್ರ ಮತ್ತ.
ಹಾಂ ರೀ, ಹಾಂ, ಆಫೀಸರ್ ಬಂದಾರ್ರಿ, ಅದೆಲ್ಲ ತಗೊಂಡ್ ಹೋಗ್ತೀವಿ ನಾವು. ಹೋಗಿ ಜಂಗಲಿಗೆ ಬಿಡ್ತೀವಿ ಅಂತ ಹೋಗಿ. ಆಮ
ಏ, ನಾ ಹೇಳೋದ ಕೇಳಿ ಹೋಗ್.
ಇದೆಲ್ಲ ಸಾಕೋದಿಲ್ಲ, ಇದೆಲ್ಲ ಪ್ರೀತಿಯಿಂದ ಸಾಕೋದು. ನಾಯಿ ಅದಾವನಿಲ್ಲ ಸಾಕಾಕ ಅಂತ ಸಾಕ್ಬೇಕ.
ಅದಕ್ಕೆ ಧರ್ಮದ ಕೇಳಿ.
ಐತೈತ ಅವ್ ಟೈಮ್ದಾಗ ಯಾರ ಬಂದ್ರ
ಕಾನೂನು ಹೇಳ್ಕೊಡ್ರಿ.
ನಮಗೆ ಹೇಳ್ಬೇಕಿತ್ತಲ್ಲ, ನಮಗೆ ಹೇಳ್ಬೇಕಿತ್ತಲ್ರಿ,
ನೀವು ಯಾರ ಬಂದ್ರ ಟೈಮ್ದಾಗ
ಒಂದ್ ಮಾತು ನಮಗೆ ಹೇಳ್ಬೇಕಿತ್ತು,
ನಮಗೆ ಹೇಳ್ಬೋದಿತ್ತು, ನಮಗೆ
ಟೈಮಿಂದಾಗ ಯಾರ ಬಂದಾರ ಅಣ್ಣ?
ಏ, ನೀವ್ ಹೇಳ್ತೀರ ಸಾಯಿ ಮುಂದೆ ಅಂತೇಳಿ
ಹೇಳ್ಬೇಕಿತ್ತಿಲ್ರಿ, ನಮಗೆ
ಟೈಮಿಂದಾಗ ಯಾರು ನಾ ನಾ ಸಾಕಿನ
ಅದ ಕಾನೂನು.
ಹೇಳ್ಬೇಕಿತ್ತಲ್ಲ, ನಮಗೆ
ನಂಗೆ
ನಮಗೆ ಹೇಳ್ಬೇಕಿತ್ತು.
ಹೇಳ್ಬೇಕಿತ್ತಲ್ಲ, ನಮಗೆ ಹೇಳ್ಬೇಕಿತ್ತಲ್ಲ.
ಐತಿ, ನನ್ ಸಂಕಟ ಐತಿ.
ಸರ, ಫೋನ್ ಮಾಡ್ರಿ ಸರ.
ಡಿಪಾರ್ಟ್ಮೆಂಟ್ನವ್ರಿಗೆ ಒಂದ್ ಮಾತು ತಿಳಿಸ್ಬೇಕಿತ್ತು ನೀವು.
ಸರ್, ಫೋನ್ ಮಾಡ್ರಿ ಹೇಳ್ತೀನಿ.
ಬ್ಯಾಡ ಬಿಡ.
ಪ್ರತಿಯೊಬ್ಬರು ನೋಡೋದು ಯಾರದ
ಒಂದರ ಮಾಡೋನ್ ತಗೋರಿ.
ಅದ ರೀ, ನಾ ಏನ್ ಹೇಳ್ತೇನ್ರಿ.
ಅದು ಇವತ್ತಿಗೆ ಆದ್ರೂ ಯಾರು ಕಡ್ದಿಲ್ಲ, ಯಾರು ಬಿಟ್ಲ.
ಓಯಪ್ಪ,
ಕಡೆ ಪ್ರಶ್ನೆ ಬೇಡ
ಇಲ್ಲ ಇಲ್ಲ, ಬೇಕರಿ ಅದ ನಮಗ.
ಏ ಒಯ್ ಅಂತೇಳಿ ಸರ, ನಾವ್ ಯಾವಾಗಾರ ಬಂದ್ರ ಒಂದಿಟ್ಟ ನೋಡ್ಕೊಂಡು ಹೋಗ್ತೇವೆ.
ಏ ಹೋಗ್ಲಿ ಬಿಡಪ್ಪ ಅಣ್ಣ.
ಅಮ್ಮ, ಕೇಳಿಲ್ಲ ಸರಿ ಅಮ್ಮ, ನಾವಾದ್ರೂ ಅದನ್ನ ಇಟ್ಟು ಕೂಡಿ ಹಿಂಗ್ ಹಾಕೋಂಗಿಲ್ಲ,
ನೋಡ್ರಿ, ಯಾರು ಬೇಡ ಅಂತಾರ್ರಿ? ನಾವ್ ಏನಂತವ್ರಿ, ಹಂಗ್ ಮಾಡ್ಬಾರ್ದ್ರಿ.
ಹ್ಮ್.
ಮತ್ತೆ ಈಗ ಎದಕ್ ಹಾಕಿರ್ರಿ?
ಜಂಗಲ್ದಾಗೆ ಬಿಡ್ತೀವಿ, ಆರಾಮ್ ಬದುಕ್ತೈತಿ
ನಾ
ಅಯ್ಯ,
ಅದ.
ಬಿಟ್ಟು ಬರ್ತೇನೆ ಬರ್ರಿ, ನಿಮ್ ಎಲ್ಲಂತೀರ ಆ ಜಗಳ ನಾ ಬರ್ತೇನೆ.
ಹಾ, ಆರಾಮ್ ಬದ್ ಏನ್ ನಡ್ರಿ, ಗಾಡಿ ಹತ್ರಿ ನೀವು, ಗಾಡಿ ಹತ್ ನಡ್ರಿ, ಹೋಗ್ತೀವಿ.
ಏ ಹತ್ತೇನಣ್ಣ, ಆ ತೆಗಿಯದ ಎಲ್ಲ ಬಿಚ್ಚ.
ಹಾ, ಗಾಡಿ ಅದಿರ್ಲಿ, ಹಂಗ ಇರ್ಲಿ, ಅದೇನ್ ಮುಟ್ಟಾಕ್
ಏ ಅಪ್ಪಾಜಿ,
ಅಯ್ಯ, ಒಂದ್ ಕಡೆ
ಹೋಗ್ಬೇಡ.
ಅಣ್ಣ
ಸುಮ್ನೆ ಬಂದ್ ಕುಂದ್ರಂಗಿದ್ರೆ ಗಾಡ್ಯಾಗ ಕುಂದ್ರು, ಹಿಂಗ್
ಕುಂದಿರ್ತೈತಿ ನೀರ.
ಅಣ್ಣ ನಾಯ್ಕ್ ನೋಡು, ನಾ ಒತ್ಕೊಂಬಂದ್ ನೀ ಏದೇ ಬಿಡ್ತೀನಿ, ಹಾಕ್ತೇನೆ
ಕರ್ಕೊಂಡ್ ಹೋಗ್ತೈತಿ. ನಾವ್ ಏನ್ ಹೇಳಾಕತ್ತೀವಪ್ಪ, ನೀ ನಾ ನೀವ್ ನೀವ್ ಹೇಳ್ದಂಗ್ ನಾವ್ ಕೇಳೋಂಗಿಲ್ಲ, ನಾವ್ ಒಯ್ಯಾಕ್ ಬಂದೀವಿ.
ಯಾರ್ ಕೇಳ
ನಾನು ಯಾರು ಒಯ್ಯಂದ್ರ ಒಯ್ಯ ಅಣ್ಣ.
ನೀವ್ ಹೇಳ್ದಂಗ್ ನಾವ್ ಕೇಳೋದಿಲ್ಲ, ನೀವ್ ಹೇಳ್ದಂಗ್ ಕೇಳೋಂಗಿಲ್ಲ. ಹತ್ತಲ್ ಸಾಹೇಬ್ರ ಗಾಡಿ ಮೇಲೆ ಹತ್ತ,
ಹಾ
ತೊಗೊಂಬ, ಇನ್ನೂ ಒಂದ್ ಬೈಕ್ ತೊಗೊಂಬ, ನಮ್ ಕೂಡ ಬಾ.
ಸಾಹೇಬ್ರ ಗಾಡಿ ಮೇಲೆ ಹತ್ತ ನಡಿ, ಬೈಕ್ ತಗೋ, ಹೋಗೋಣ ಬಿಡೋಣ.
ಆತಾ? ಹಾ, ಸರಿ.
ಹಾ ನಡಿ.
ಏನ?
ಸಣ್ಣ ಯಾಕಂದ್ರೆ ದಿವಸ ಊಟ ಕೊಡ್ಬೇಕು, ಇವತ್ತು ಮಾಡಿ ಊಟ ಕೊಟ್ಟೇವ್ ನಾವು.
ಯಾರು?
ಹೋಗ್ರಿ.
ಒಂದು ಮಗಕ್ಕೆ ಸಾಕೇನ್ ನಾ ಬರಾಕ್ತೇನೆ ಇಲ್ಲ, ಬರಾಕತ್ತೇನೆ, ನಾ ಬರಾಕತ್ತೇನೆ.
ನಾವೆಲ್ಲ ತರ ವಿಚಾರ ಮಾಡ್ತೇವೆ, ಡಿಪಾರ್ಟ್ಮೆಂಟ್ ಎಲ್ಲ ಕಾನೂನು.
ಅಲ್ಲ ನಡಿ.
ಸೈಡ್ ಬರ್ರಿ.
ಎಲ್ಲೈತಿ ನೋಡ, ಆಯ್ತು ತೊಗೊಂಬರ್ತೇನೆ, ಬಿಚ್ಚದ.
ಈಗ ಈಗ ನಾ ಹೇಳೋದಂಗ್ ಕೇಳ್ತೀರಿ.
ಈಗ ಚಲೋತನ ಹೇಳತ್ತೇವಿ, ನೀವು ಬರ್ರಿ ಏನ, ನೀವೇ ಬರ್ರಿ.
ನಾ ಬರ್ತೇನೆ, ಬಿಚ್ಚಣ, ನಾ ನಿನ್ ಕೈಯಾಗ ಹಿಡ್ಕೊಂಡ್ ಬರ್ತೇನೆ.
ಈಗ ಈಗ ಬಿಚ್ಚಾಕ ಆಗಂಗಿಲ್ಲ, ಈಗ ಬಿಚ್ಚಂಗಿಲ್ಲ, ಈಗ ಬಿಚ್ಚ ಕೊಡಂಗಿಲ್ಲ.
ಏ, ಬಿಟ್ ಕೊಡಂಗ ನಾವು ಮುಗಿತ. ನಾವು ಒಮ್ಮೆ ಪ್ಯಾಕ್ ಮಾಡಿದೇವೆ, ಬಿಚ್ಚೋದಲ್ಲ ನಾವು.
ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಅದಾರ, ಬರ್ರಿ, ಅವ್ರು ಎಲ್ಲ ಅಂತಾರೆ ಅಲ್ಲಿ ಬಿಡೋಣ ಅಂತ ಮುಗೀತು.
ಬಿಡೋ ಜಾಗ ಮಟ್ಟ ಬೇಕಾದ್ರೆ ಬಾ ನೀನು.
ಈಗ ಎಲ್ಲಿ ಬಿಡ್ತೇನೆ ಅಣ್ಣ ಅದ?
ನಾವ್ ಬಿಡ್ತೇವ್ರಿ, ನಮಗ್ ಗೊತ್ತೈತಿ ಜಂಗಲ್ನಾಗ ಎಲ್ಲಿ ಬಿಡ್ಬೇಕು ಅನ್ನೋದು.
ಅದಕ್ಕೇನಾರ ತ್ರಾಸ ಆದ್ರ ಮುಂದೆ ಅದು ಊಟ ಗೀಟ ಮಾಡ್ಲಿಕ್ಕಾರ?
ಅದಕ್ಕೇನ್ ತ್ರಾಸ ಮಾಡೇ ಮಾಡ್ತೈತಿ, ಯಾಕೆ ಮಾಡಂಗಿಲ್ಲ?
ಏ ಅಣ್ಣ, ಕೈ ತುತ್ತು ಉಣ್ಸಿ ಸಾಕೇನ ಅಣ್ಣ ಅದ.
ಅದು ಗೊತ್ತೈತಿ, ಹುಟ್ಟೈತಿ ಅಂದ್ಮ್ಯಾಗ ಅದು ಹೆಂಗಾರ ತಿಂದ ತಿಂತೈತಿ, ಬದುಕತೈತಿ.
ಆ ಯಾವ ಮನುಷ್ಯ ಆದ್ರೂ ಹೊಟ್ಟೆ ತಿಂದ್ರ ತಿಂದ ತಿಂತಾನ, ಯಾವ್ದು ಏನ್ ದೊಡ್ಡದಲ್ಲ.
ಹಾ, ಹೌದು, ಬದುಕ್ತೈತಿ, ಅದು ಬದುಕ್ತೈತಿ, ಏನ್ ಆಗಂಗಿಲ್ಲ, ಬದುಕ್ತೈತಿ.
ಸಂಗಮೇಶಣ್ಣರ, ಸಂಗಮೇಶಣ್ಣ, ಯಾಕೆ ಸುಮ್ಮನೆ ವಾದ ಮಾಡ್ತೀರಿ?
ಯಾಕ್ರಿ ಇಲ್ಲೇ ಕುಂದ್ರ ನಾನು
ಕುಂತ ಚಾರ್ಜ್ ಮಾಡ. ಇನ್ನೊಬ್ಬ ಕುಂದಿರ್ತಾನಲ್ಲಿ. ಅಲ್ಲ, ಒಬ್ಬ ಯಾರು ಕುಂದಿರ್ತಾನಲ್ಲಿ. ಹಾಂ ರೈಟ್, ನೀವು ಅಲ್ಲಿ ಕುಂದ್ರಿ.
ಇದನ್ನು
ನೀವು ಹೇಳ್ತ ಹೇಳ್ತ
ಕಟ್ಟಾಗ್ಬಿಡ್ತೈತಿ.
ಒಬ್ಬರು ಕುಂದ್ರಿ ನೀವು ಅಲ್ಲಿ.
ಕೈ ಹುಷಾರ, ತಂದೆ ಬಂದ ಕೈ ಹಾಕ್ಬೇಡ. ನಾವು ಇದು ಬಂದ್ರಿ ಅದು ನೀವು ಇಟ್ಕೊಂಡಿವಿ, ಮನ್ಯಾಗ ಇಟ್ಕೊಂಡಿವಿ ಅಂತ ಹೇಳಿದ್ರು ಪ್ರಾಬ್ಲಮ್ ಅದ.
ಪ್ರಾಬ್ಲಮ್ ರೀ.
ನೀವು ನಿಮಗೆ ಯಾಕೆ ಪರ್ಮಿಷನ್ ಕೊಟ್ರಿ ಅಂತ ಮತ್ತೆ ಪ್ರಾಬ್ಲಮ್ ಹೌದಲ್ಲ ಸರ್ ಅದು?
ಹ್ಞೂ
ನಮಗೆ ಯಾವುದು ಇರೋಂಗಿಲ್ಲ, ನಾವು ಸೀದಾ ತೊಗೊಂಬಂದು ನಾವು ಬಿಡೋದಷ್ಟೇ ಕೆಲಸ ನಮ್ದು ಅಂತ ಹೇಳ್ಬಿಟ್ಟೇನ್ರಿ. ನಾ ಬಿಟ್ಟ ಬಿಟ್ಟೇನ್ರಿ ಅಂತ ತೊಗೊಂಡು ಅಂತೇಳಿ ಎಲ್ಲಿ ಬಿಟ್ರಿ ಹೇಳ್ರಿ ಅಂತ ಮತ್ತೆ ಹಳಾಕ್ ಚಾಲೂ ಮಾಡಿಬಿಟ್ಟಾಳ್ರಿ ಆಕಿ.
ನಿನ್ನ ಕಡೆ ನಿಂದೆ ನಿಂದ
ಯಾರು ಸರ್? ಧಾರವಾಡ ರೀ.
ನೇಕಾರ ನಗರ್ ಪವನ.
ನಾನು ಧಾರವಾಡ ರೀ. ಯಲ್ಲಪ್ಪನ ಅವ್ರ ಮನೆ ಕಡೆ.
ನೇಕರ್ನಗರದವ್ರು ಯಾರು?
ಪವನ್ ರೀ.
ಅಲ್ಲಿ ಗಿಳಿ ಏನು ಮಾಡಿದ್ದಿ ಒಂದ್ಸಲ ತಂದು ಸೌಜಿ ಮನ್ಯಾಗಿಂದ
ಗಿಳಿ ಗಿಳಿ.
ಅದನ್ನ ಎಲ್ಲಿಟ್ಟಿ?
ಇವು ನೀರ್ಲನ್ ಹರ ಕುಂದಿರ್ತಾರೆ ನೀವು.
ಅಲ್ಲ, ಸಾವಜಿ ಮನ್ಯಾಗಿಂದ ಗಿಳಿ ತಂದು ಇಟ್ಟಿ ಹಿಡ್ಕೊಲೇನ? ಇನ್ನೊಬ್ರು ಹಿಡ್ಕೋರಿ. ಕೈ ಜೀಪ ಬಂದಿತ್ತಲ್ಲ ಒಳಗೆ.
ಹಾಂ ರೀ, ಜ್ಯೋತಿಷಾಸ್ತ್ರ ಹೇಳೋದು.
ಇಲ್ಲಿ ಅದಾವ ಮಂದಿ ಅದಾವಲ್ಲ. ಹ್ಞೂ ಬಿಡಿ, ಅದು ಹಿಂಗೆ ಹೋಗಂಗಿಲ್ಲ.
ಹ್ಞೂ ಸರ್. ಮತ್ತೆ ಏ ಸಡನ್ ಬಿಚ್ಚಿ ಬರ್ತಾರ್ರಿ.
ಇಲ್ಲ, ಈ ಕಡೆ ಸೈಡಿಗೆ ಕಟ್ಟಿದ್ದು.
ಮೈ ಮ್ಯಾಗ ಬೀಳಬಾರ್ದು ಅದು.
ತಡಿ ತಡಿ, ತಿನ್ನಂತ.
ಸಂಗಮೇಶನ ಸರ್ ಈ ಕಡೆ,
ನೀವು ಈ ಕಡೆ ಬರ್ರಿ ಸಂಗಮೇಶ.
ಸಂಗಮೇಶನ ಈ ಕಡೆ ಸರಿ ನೀವು.
ಅದು ಸಿಟ್ಟಿರ್ತೈತೆ ಸ್ವಲ್ಪ ಈಗ ಅದಕ್ಕೆ.
ಸ್ವಲ್ಪ ಸಂಗಮೇಶಣ್ಣ ಸ್ವಲ್ಪ ಹೇಳಿ.
ರಮೇಶನ ಈ ಕಡೆ ನಿಂತ ಬಿಚ್ಚ ಬಿಡ್ರಿ. ಈ ಕಡೆ ಊಟ ನಿಂತ ಅದ್ರ ಹಂಗೆ ಎತ್ತಿ ಬಿಡ್ನ.
ಅಂದ್ರೆ ಈ ಕಡೆ ಹಿಂಗ್ ಬಿಟ್ಬಿಡು ನಾನು.
ಈ ಕಡೆ ಬಿಡು, ಆ ಕಡೆ ಮಾರಿ ಮಾಡಿ
ಅಲ್ಲ ಅದ ರೀ, ನೀವು ಈ ಕಡೆ ನಿಂತ
ಹಾ, ಈ ಕಡೆ ಎತ್ತಿ ಹಿಂಗ್ ಬಿಡು ಹಿಂಗ್.
ಆ ಕಡೆ ಬಿಡು, ಹಂಗೆ ಬಿಡು.
ಮಾತಾಡ್ರಿ ಮಾತಾಡ್ರಿ.
ತಡ್ರಿ.
ಹಿಂಗಿಟ್ಟ ಹಿಂಗಿಡುನ್ರಿ.
ನೀ ಈ ಕಡೆ ಮುಂದೆ ಬಂದ್ಬಿಡ್ತೇನೆ.
ಈ ಬಂದ್ಬಿಡಿ.
ಏ ಬೆನ್ನಿಗೆ ಹತ್ತಿತ್ ಬಿಡು ಫೋನ.
ಏ ಕಡಿತೀವಿ.
ಬೇಡ ಬೇಡ,
ಮೊದಲು ಸಿಟ್ಟೈತೆ ಫೋನ್.
ಸರ್ ಕಾಲ್ ಬಂತು.
ಯಾರೇ ಫೋನ? ಅಲ್ಲ, ಮತ್ತೆ ಕಟ್ ಟಿ ಆರ್ ಎಮ್ ಯಾರಪ್ಪ? ಹ್ಞೂ
ಒಂದು ಕ್ಯಾಮ್ರಾ ಒಂದು ಸ್ವಲ್ಪ ಮುಂದೆ ತೊಗೊಂಬರ್ರಿ.
ಹಾಂ, ಕೇಳ್ತೈತೆ.
ನಮಸ್ಕಾರ. ನಾವಿವತ್ತು ವೈಲ್ಡ್ ಲೈಫ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಹಾಗೂ ಮತ್ತು ನಮ್ಮ ಫಾರೆಸ್ಟ್ ಅಧಿಕಾರಿಗಳ ವತಿಯಿಂದ ನಾವು ಒಂದು ಮಂಗ್ಯಾನ ಒಬ್ರು ಮನೆ ರೆಸ್ಕ್ಯೂ ಇದನ್ನ ಸಾಕೊಂಡಿದ್ರು ಅವರು. ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಯಾವುದೋ ವೈಲ್ಡ್ ಲೈಫ್ ಒಳಗೆ ಬರುವಂಥ ಯಾವುದೋ ಪ್ರಾಣಿ ಪಕ್ಷಿನ ಸಾಕೋಂಗಿರಂಗಿಲ್ಲ. ನೈನ್ಟೀನ್ ಸೆವೆಂಟಿ ಟೂ ಪ್ರಕಾರ ಒಂದು ಆ್ಯಕ್ಟ್ ಇರ್ತದೆ. ಆ ಆ್ಯಕ್ಟ್ ಮುಖಾಂತರ ಯಾವುದೇ ಪ್ರಾಣಿನೂ ಸಾಕಂಗಿಲ್ಲ. ಕಾಡೊಳಗಿನೂ ನರಿ ಆಗಲಿ, ನಾ ಇದನ್ನ ಸೀಳೆ ನಾಯಿ ಅಂತ ಇಂಥವು ಯಾವುದೇ ಪ್ರಾಣಿ ಪಕ್ಷಿನೂ ಸಾಕಂಗಿರಂಗಿಲ್ಲ. ಸೊ ಅಂಥದ್ರಾಗ ಇವರೊಬ್ಬರು ಮೂರು ವರ್ಷದಿಂದ ಸಾಕಿದ್ರಂತ. ಸೊ ಅದು ನಮ್ಮ ಒಬ್ಬರ ಮಾಹಿತಿ ಕೊಟ್ರು ನಮಗೆ. ಮಾಹಿತಿ ಕೊಟ್ಟಾಗ ನಾವು ಅದನ್ನ ಅರಣ್ಯ ಇಲಾಖೆ ವತಿಯಿಂದ ರೆಸ್ಕ್ಯೂ ಮಾಡಿ ತೊಗೊಂಬಂದು ಸೇಫ್ ಆಗಿ ಕಾಡಿಗೆ ಬಿಡಾಕೊಂತೇವಿ. ಸೊ ಅದೇ ರೀತಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಯಾವುದೇ ರೀತಿ ಪ್ರಾಣಿ ಪಕ್ಷಿನ ಸಾಕಕ್ ಹೋಗ್ಬೇಡ್ರಿ. ಸಾಕಿದ್ರ ಅಂದ್ರೆ ಅದ್ರ ಬಗ್ಗೆ ಕಾನೂನು ಪ್ರಕಾರ ದೊಡ್ಡದೊಂದು ಶಿಕ್ಷೆ ಆಗ್ತೈತಿ. ಸೊ ಎಷ್ಟು ಹೇಳಕ್ ನಿಮ್ಗೆ ಇಷ್ಟಪಡ್ತೀನಿ. ಸೊ ಇದನ್ನ ಈಗ ರಿಲೀಸ್ ಮಾಡ್ತೀವಿ ಫಾರೆಸ್ಟ್ ಒಳಗಡೆ.
ಫಾರೆಸ್ಟ್ನಲ್ಲಿ
ಸರ್ ಸ್ವಲ್ಪ ಹಿಂಗೆ ಸರ್ಕೊಂಡು
ಯಾವ ಜಂಟಿಯಾಗಿ ಅರಣ್ಯ ಇಲಾಖೆದವ್ರು ಕೂಡಿ ಮಾಡಿ ಅಂತ ಹೇಳಬೇಕು.
ಹಾಂ, ಅದ ರೀ ಜಂಟಿ ಅನ್ರಿ.
ರಿಸ್ಕಿ ಮಾಡಿ ನಾವು ಫಾರೆಸ್ಟ್ನವ್ರಿಗೆ ಕೊಟ್ಟು
ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಅಂದ್ನಲ್ಲ ಸರ್. ಡಿಪಾರ್ಟ್ಮೆಂಟ್ ಅಂದ್ರೆ ನಿಮ್ಮದೇ ಬರ್ತದೆ.
ಮತ್ತೆ ಇನ್ನ ಮಾತಾಡಿದ್ರೆ ಮಾತಾಡೋಣ.
ಆಯ್ತು ಆಯ್ತು ಇಲ್ಲ ಇಲ್ಲ ಸಾಕು ಸಾಕು ಹೋಗ್ಲಿಪ್ಪ, ಕಳೆದ ಕಳೆದು ಹೋಗತ್ತೆ.
ಮಾತಾಡೋಣ ಸರ್ ಇನ್ನೊಂದ್ಸಲ.
ಹೋಗಿ ಸುಮ್ಮ ಹೊಂಟ್ಬಿಟ್ಟದ, ದಾರಿನೇ ಐತಿ ಅದು.
ಆರಾಮ್ ಹೋಗಪ್ಪ.
ಅದನ್ನ ತಗೋರಿ, ಅದನ್ನ ತಗೋರಿ, ಮುಂದೆ ಮುಂದೆ.
ವಿಡಿಯೋ ಮಾಡು, ವಿಡಿಯೋ ಮಾಡು.
ವಿಡಿಯೋ ಮಾಡಿದೆ
ಏ ಹೋಗ್ಲಿ ಹೋಗ್ಲಿ, ಮುಂದೆ ಹೋಗ್ಬೇಡ, ಮುಂದೆ ಹೋಗ್ಬೇಡ, ಮುಂದೆ ಹೋಗ್ಬೇಡ ಪಾಪ ಹೋಗ್ತೈತಿ ಕಾಡಿಗೆ.
ಅದು ಅದನ್ನ ತಗೋರಿ ಫಸ್ಟ್. ಅದು ಮೇನ್ ನಮ್ದು.
ಹೋಗಪ್ಪ.
ಬಂತು ಮತ್ತೆ ಬಂತು. ಯಾಕೆ ಬಾಳೆಹಣ್ಣು ಒಗಿರಿ ಒಂದದು ಎದಾವನ ಅದ್ರಾಗ.
ಇಡಿ ರಾಮು.
ಬಾ ಬಾ ಬಾ.
ಬೇಡ ಬೇಡ ಸರ್, ಬೇಡ. ಓಕೆ ಸರ್, ಹುಡ್ಕೊಂಡ್ ಬಂದ.
ಅದ ಜಾತಿ ಅದಾವ್ರಿ ಮುಂಗೆ. ಅದಾವ.
ಹೋಗ್ತೈತಿ ನ್ಯಾಚುರಲ್ ಹೋಗ್ಬರ್ತೀವಿ, ಸೇರ್ತೈತಿ.
ಹಂಗಾದ್ರೂ ಹೊಂದ್ಕೋತೈತಿ ಸರ್.
ಆದ್ರೂ ಅದಾವ.
ಒಂದ್ ಯಾವ್ದಾರ ಒಂದ್ ಫಿಮೇಲ್.
ಶಬಾಷ್,
Happy happy jolly
ಅದ ಅದ ಬಿಟ್ರೆ ನನಗೆ
happy
jolly
ಏನಂತೈತದ ಹ್ಯಾಪಿ.
ಜೈ Bajrangi.
Full happy.
jolly jolly ಎಲ್ಲ ಜಾಲಿ.
Bye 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 bye. Jolly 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 ಖಾಲಿ.
ಸಕ್ಸಸ್ ಆತ್ ನೋಡ್ರಿ ಕೆಲಸ ನಮ್ದು.
ಹಾಂ,
ಒಂದ್ ಫಿಮೇಲ್ ಕೂಡ್ತಂದ್ರ ಸರ್ ಅದಕ್ಕೆ ಈಗ ಪೂರಾ.
ಈ ಅದಾವ್ರಿ, ಈ ಜಾತಿ ಅದಾವ್ರಿ ಇಲ್ಲ.
ಇಲ್ಲಿ ಭಾಳ ಅದಾವು.
ಹಾ,
ಇಲ್ಲೇ ಮುಂದೆ ಸ್ವಿಮ್ಮಿಂಗ್ ಪೂಲ್ ಐತಲ್ರಿ,
ಅಲ್ಲಲ್ರಿ, ಇಲ್ಲ ನಮ್ಮ ನರ್ಸರಿ ಸಿಕ್ಕಾಪಟ್ಟೆ
ಇಲ್ಲಿ ನಸರ್ ಅದ ನಮ್ಮ ಪಾರ್ಕ್
ಅದಾವಲ್ರಿ.
ರಾಮು
ಐತಿ ಇಲ್ಲಿ.
ಹಾಂ, ಇದ್ರ ಸಾಕು.
ಬಾಯ್ ಬಾಯ್.
ಬಾಯ್ ರಾಮು.
ಬರ್ರಿ.
ಜಂಗಲ್ನಾಗ ಬಿಟ್ಟು ಬಾಯ್.
ತಿಂತಾವ ಹಣ್ಣು ಗಿಣ್ಣು.